ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ.
ಎಲ್ಲಾರು ಕೇಳ್ತಿದ್ರಿ ನೀವ್ ಹೆಂಗ್ ದಪ್ಪ ಆದ್ರಿ, ಹೆಂಗ್ ಸಣ್ಣ ಆದ್ರಿ ಅಂತ.
ಆ ನಿಮ್ಗೆ ಹುಟ್ಟಿರೋದು ಮಗನ ಮಗಳ, ಮಗ ಆದ್ರೆ ಏನಂತ ಹೆಸರಿಕ್ಕಿದ್ದೀರಾ ಅಂತ ಅಂದ್ಬಿಟ್ಟು ಆನವ್ ಗಣೇಶ್ ಅಂತ ಹೆಸರಿಕ್ಕಿರೋದು.
ಹಾ, ಅವನ ಹೆಸರು ಆನವ್ ಗಣೇಶ್. ಮತ್ತೆ ಸಿನಿಮಾ ಅಪ್ಡೇಟ್ಸ್ ಗಳ ಬಗ್ಗೆನೂ ಕೇಳ್ತಾ ಇದ್ರಿ.
ಆ, ಈ ನಡುವೆ ಎಲ್ಲ ಸ ಮಣ ತೆಗೆದುಕೊಂಡು ಎಲ್ಲ ಹೆಂಗ್ ಮಾಡ್ತಾ ಇದೀರಿ, ಹೆಂಗೆ ಆ
ಹಾ, ಇತ್ತೀಚೆಗೆ ನಾವು ಬುಕ್ ಮೈ ಶೋನ ಬುಕ್ ಬುಕ್ ಮೈ ಇತ್ತೀಚೆಗೆ ನಾವು ಬುಕ್ ಮೈ ಶೋನಲ್ಲಿ ಅಪ್ಡೇಟ್ ಆಗಿರೋದನ್ನ ನಿಮ್ಗೆಲ್ಲರಿಗೂ ತಿಳಿಸಿದ್ವಿ.
ಬುಕ್ ಮೈ ಶೋ ಅಲ್ಲಿ ಅಪ್ಡೇಟ್ ಆಗಿದೆ. ಅದ್ರಲ್ಲಿ ನಮ್ಮ ಸಿನಿಮಾ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಬರ್ತಾ ಇದೆ.
ಆ ಏನಕ್ಕೆ ಟ್ರೈಲರು ಮತ್ತೆ ಟೀಸರ್ ಎಲ್ಲ ಬಂದಿಲ್ಲ ಅಂತಾನು ಕೇಳ್ತಾ ಇದ್ರಿ.
ಹೌದು, ಸೆಪ್ಟೆಂಬರ್ ಅಲ್ಲಿ ಅಪ್ಡೇಟ್ ಆಗಿದೆ, ಅಂದ್ರೆ ರಿಲೀಸ್ ಆಗ್ತಾ ಇದೆ.
ಆ ಅಲ್ಲಿ I am interested ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಅಂದ್ರೆ ಬುಕಿಂಗ್ಸ್ ಎಲ್ಲ ಓಪನ್ ಆಗುತ್ತೆ ಗೊತ್ತಾ, ಅದು ಬರೋದು ನಿಮ್ಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಪ್ಲೀಸ್ ಹೋಗ್ಬಿಟ್ಟು I am interested ಓದ್ಬಿಡಿ.
ಹೌದು, ತುಂಬಾ ಜನ ಕೇಳ್ತಾ ಇದ್ರಿ, ಎಲ್ಲ ಬರ್ತಾ ಇದೆ ಸರಿ ಅನೌನ್ಸ್ ಮಾಡಿದ್ರಿ.
ಹಾ, ಆಮೇಲೆ ಇನ್ನೇನು ಸ್ವಲ್ಪ ದಿನದಲ್ಲಿ ಆಡಿಯೋ ಲಾಂಚು ಆಗ್ಬಿಡುತ್ತೆ.
ಆದ್ರೆ ಕಂಟೆಂಟ್
ನಮ್ ಸಿನಿಮಾದಲ್ಲಿ ಐದ್ ಸಾಂಗ್ ಇದೆ. ಹಾ, ಅದು ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಆಗ್ಬಿಡುತ್ತೆ. ಆ ಇನ್ ಮಿಕ್ಕಿದ ಡೀಟೇಲ್ಸ್ ನಾವ್ ಇವಾಗ ಯೂಟ್ಯೂಬ್ ಅಲ್ಲಿ ಹೇಳಕ್ ಬಂದಿದ್ದೀವಿ, ಯೂಟ್ಯೂಬ್ ಅಲ್ಲಿ ಹೇಳಿ.
ಏನಂತಂದ್ರೆ ಸರಿ ಐದ್ ಸಾಂಗ್ ಇದೆಯಪ್ಪ ಹೇಳ್ದಂಗೆ, ಅದ್ರ ಕಂಟೆಂಟ್ ಸಮೇತ ಟೀಸರು ಟ್ರೈಲರ್ ಎಲ್ಲ ನೆಕ್ಸ್ಟ್ ವೀಕು ಆಡಿ ಲಾಂಚ್ ಅಂತ ಅನ್ಕೊಂಡಿದೀವಿ.
ಹ್ಮ್
ಆಡಿ ಲಾಂಚ್ ಅಲ್ಲಿ ಎಲ್ಲಾನು ರಿಲೀಸ್ ಆಗುತ್ತೆ, ಒಂದೊಂದೇ ಸಾಂಗ್ಗಳೆಲ್ಲ ರಿಲೀಸ್ ಆಗ್ತಾ ಬರುತ್ತೆ.
ಹ್ಮ್ ಸೊ ಹಾಗಾಗಿ ಬುಕ್ ಮೈ ಶೋನಲ್ಲಿ ನಿಮ್ಗೆ ಯಾವ್ದೇ ರೀತಿಯಾದಂತ ಡೀಟೇಲ್ಸ್ ಸಿಕ್ಕಿಲ್ಲ. ಸೊ ಇನ್ನ ನೆಕ್ಸ್ಟ್ ಪ್ರಮೋಷನ್ಸ್ ನಡೀತಾ ಇರುತ್ತೆ.
ಹ್ಮ್
ನಿಮ್ಗೆಲ್ಲಾ ರೀತಿಯಾದಂತ ಸೂಪರ್ ಡೂಪರ್ ಯೂನಿಕ್ ಪ್ರಮೋಷನ್ಸ್ ಗಳನ್ನ ನೋಡ್ತೀರಾ. ಈ ಇಂದು ಎಂದು ಆಗಿದೆ ಅಂತ ಮುಂದೆಂದು ಆಗದ ಇರುವಂತ ಒಂದು ಪ್ರಮೋಷನ್ ನೀವು ನೋಡ್ತೀರಾ. ಆಮೇಲೆ ಧ್ರುವ ತಾರೆ ಅಲ್ಲಿ ಏನಪ್ಪ ಬುಕ್ ಮೈ ಶೋನಲ್ಲಿ ಬಂತಲ್ವಾ, ಆ ಅದ್ರಲ್ಲಿ ನನ್ನ ಫೋಟೋ ಬಂದಿತ್ತು, ಅದ್ರಲ್ಲಿ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೀನಿ, ಮೌಲ್ಯಶ್ರೀ ಆಸ್ ಅಪೂರ್ವ ಅಂತ.
ನಿಂಗೆ ಹೆಂಗ್ ಅನಿಸ್ತದು ನಿಂಗೆ ಫಸ್ಟ್ ಟೈಮ್ ನೀನು, ಯಾಕಂದ್ರೆ ಬುಕ್ ಮೋಷಲ್ ಹತ್ರ ಬರಬೇಕು, ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ ಅದ್ರ ಒಂದ್ ಜಾಗದಲ್ಲಿ ಬರಬೇಕು, ಆ ಮತ್ತೆ ಏನು ನಮ್ದು ಆಕ್ಟರ್ಗಳದ್ದು ಹೆಸರು ಮತ್ತೆ ನಮ್ ಪೋಸ್ಟರ್ಗಳೆಲ್ಲ ಬಂದು, ನಾವೀಗ ಬೇರೆ ಸಿನಿಮಾಗಳನ್ನ ಬುಕ್ ಮಾಡ್ಕೊಂಡು ಥಿಯೇಟರ್ ಹೋಗ್ತಾ ಇದ್ದು, ಬಟ್ ಈಗ ಅದ್ ಬಂದಾಗ ನಿಂಗೆ ಹೆಂಗಿದೆ ಫೀಲಿಂಗ್?
ಹ್ಮ್ ಹೌದೌದು. ಅದನ್ನ ನಾನು ಯಾವತ್ತೂ ಏನಂತಾರೆ, ಈಗ ನೀವು ಸಿನಿಮಾ ಮಾಡ್ಬೇಕು ಅಂತ ಒಂದಷ್ಟು ಇತ್ತಲ್ಲ, ನಾನ್ ಸಿನಿಮಾ ಮಾಡ್ತೀನಿ, ನಾನ್ ಸಿನಿಮಾ ಮಾಡ್ಲೇಬೇಕು, ಅದನ್ನೇ ಓದ್ಕೊಂಡು ಅದೇ ದಾರಿಲಿ ನಡ್ಕೊಂಡ್ ಬಂದವ್ರು ನೀವು.
ಹಾ ಹ್ಮ್ ಹ್ಮ್
ನಾನು ಆಬ್ವಿಯಸ್ಲಿ ನಾ it is not my path, ಆ ದಾರಿಲಿ ನಾನು ಯಾವತ್ತೂ ಬಂದೇ ಇಲ್ಲ, ನಾನು ಅದ್ರ ಬಗ್ಗೆ ಯೋಚನೆನೂ ಮಾಡಿಲ್ಲ.
ಹ್ಮ್
ಬಟ್ ಯಾವಾಗ್ಲೂ ಎಲ್ಲೋ ಒಂದ್ ಕಡೆ ಈ ಸಿನಿಮಾದವ್ರಿಗೆಲ್ಲ ಹೇಗ್ ಹೆಂಗ್ ಅನ್ಸುತ್ತೆ, ಹೇಗಿರುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರ್ತಾ ಇತ್ತು.
ಹ್ಮ್
ಈಗ ಅದೇ ಪ್ಲೇಸಲ್ಲಿ ಆ ಏನದು ಮೌಲ್ಯಶ್ರೀ ಆಸ್ ಎ ಅಪೂರ್ವ ಅಂತ ಬಂದಾಗ ಆ, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹ್ಮ್
ನನ್ನ ಗೊತ್ತಿಲ್ಲ, ನಾನು ಇವತ್ತು ಒಂದ್ ಪ್ರಶ್ನೆ ಕೇಳ್ಬೇಕು ಅಂತ ಅನ್ಕೊಂಡಿದೀನಿ ನಿಮ್ಗೆ.
ನನ್ಗ ಹಾ
ಆ ಹೌದು, ಈಗ ಎಲ್ಲಾರು ಕೇಳಿದ್ರು ನಾವ್ ಎಷ್ಟೊಂದ್ ಶೋಗೆಲ್ಲ ಹೋಗಿದ್ದಾಗ, ಆ, ನನ್ಗೂ ಅನ್ನಿಸ್ತು, ಪ್ರಾಬಬ್ಲಿ ನಾನು ಆ ಕ್ವಶನ್ ಕೇಳಿಲ್ಲ, ಇವತ್ತು ಕೇಳ್ತೀನಿ.
ಹಾ ಹಾ
ನಾನ್ ನಿನ್ನೆನೂ ಅನ್ಕೊಂಡೆ ನೀವ್ ಸಿಕ್ಕಿದಾಗ ಕೇಳ್ಬೇಕು ಅಂತ.
ಹ್ಮ್
ಆ ಇವತ್ ಸಿಕ್ಕಿದ್ದೀರಾ ಪ್ರತೀಕ್ ಅವ್ರೆ. ನಿಮ್ಮ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಆಮ್ ನಿಮ್ಗೆ ಹೌದು ಆಡಿಷನ್ಸ್ ಎಲ್ಲ ಮಾಡಿದ್ರಿ, ಹೀರೋಯಿನ್ಸ್ ಅದು ಇದು ಎಲ್ಲ ನಡೀತು.
ಹ್ಮ್ ಹ್ಮ್
ಅದಾದ್ಮೇಲೆ ನಾನೂನು ಅವ್ರಿಗೆ ಪ್ರೋತ್ಸಾಹ ಮಾಡ್ದೆ, ಅದು ಏನೋ ವರ್ಕೌಟ್ ಆಗ್ತಾ ಇರ್ಲಿಲ್ಲ.
ಸುಮ್ಮನೆ ಪ್ರೋತ್ಸಾಹ ಮಾಡಿಲ್ಲ, ಜಲಸ್. ಹಾ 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 ಓಕೆ ಹಾ
ನೀವು ಪರ್ಸನಲ್ ಆಗಿ ಬರ್ತಾ ಇದೀರಾ, ಅವಾಗ ನಾನು ಪರ್ಸನಲ್ ವಿಷಯ ಮಾತಾಡ್ಬೇಕಾಗುತ್ತೆ.
ಹಾ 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 ಹಾ
ಈಗ ಸಿನಿಮಾ ವಿಷಯ ಮಾತಾಡ, ಪರ್ಸನಲ್ ವಿಷಯ ಮಾತಾಡೋಣ.
ಇಲ್ಲ, ಸಿನಿಮಾ ವಿಷಯನೇ ಮಾತಾಡೋಣ.
ಹಾ, ಹಾ, ಸೊ ಹಂಗೆಲ್ಲ ಮಾಡಿದ್ರಿ. ಈಗ ಆ, ನನ್ನ ನೀವು ಆ, ಏನೋ ಹೆಂಗೋ ಅದೊಂಥರ ಕೆಮಿಸ್ಟ್ರಿ ಎಲ್ಲ ಚೆನ್ನಾಗಿದೆ, ರೀಲ್ಸ್ ಅಲ್ಲಿ ಎಲ್ಲಾರು ನಮ್ನ ಆ, ಆ, ಏನದು ಒಪ್ಕೊಂಡಿದ್ದಾರೆ, ಹೆಂಗೋ ಕಾಂಬಿನೇಷನ್ ಸೆಟ್ ಆಗುತ್ತೆ, ಇವಳನ್ನ ಹಾಕೊಂಡ್ ಮಾಡ್ಬಿಡೋಣ, ಯಾವ್ದು ಸೆಟ್ ಆಗ್ತಿಲ್ಲ ಅಂತ ಮಾಡಿದ್ರ? ಇರಿ ಇರಿ, ನನ್ ಕ್ವಶನ್ ಮುಗಿಸ್ಬಿಡ್ತೀನಿ.
ಇಲ್ಲ,
ಆತರ ಆ ನನ್ ಮದ್ವೆ ಆದ್ರಲ್ಲ ಹಂಗೆ. ಆ- ಆ- ಅಲ್ಲ ರೀ, ತಾಳಿನ ಹಂಗೆ ಬೇಗ ಕಟ್ಬಿಟ್ರಲ್ಲ.
ಆ ತಾಳಿ ಕಟ್ಟಬೇಕಾದ್ರೆ ನಾ ಜೋಶನ್ ಬೇಗ ಕಟ್ಬಿಟ್ಟೆ ಅದನ್ನ ಅವಾಗ.
ಅವ್ರು ಕಟ್ಟದೇನಪ್ಪ ಅಂದ್ರೆ ಹ್ಞೂ ಆಯ್ತಲ್ಲ
ಯಾವಾಗ ಕಟ್ಟಾಯ್ತು ಅಂತ.
ಅಂತ ಅದನ್ನ ಹೇಳ್ದೆ. ಹ್ಮ್ ಸೊ ಏನಕ್ಕೋಸ್ಕರ ನೀವು ಆ ಒಪ್ಕೊಂಡ್ರಿ ಅಂದ್ರೆ ನನ್ನನ್ನ ನನ್ನ ಪಾತ್ರಕ್ಕೆ ಅಷ್ಟು ಸಪೋರ್ಟಿಂಗ್ ಆಗಿತ್ತಾ ಅಥವಾ ಸುಮ್ನೆ ಆಪ್ಷನಲ್ ಆಗಿದ್ನ ನಾನು, ಆ, ನಂಗೆ ಗೊತ್ತಿಲ್ಲ, ಅಥವಾ ನನ್ನ ಕೇಪಬಿಲಿಟಿ ಇಲ್ಲ ಇವಳು ಮಾಡ್ಬೋದು ಅಥವಾ ಇವಳ ಕೈಲಿ ಮಾಡಿಸ್ಬೋದು, ಏನಿತ್ತು ನಿಮ್ಗೆ ಆ- ಆ ಸಮಯದಲ್ಲಿ?
ಹ್ಮ್ ಅಲ್ಲ, ನಾನು ಫಸ್ಟ್ಲಿ ಅದಕ್ಕೆಲ್ಲ ಹೇಳೋಕ್ಕಿಂತ ಮುಂಚೆ ನಾನು ಇವಳಿಗೆ ತುಂಬಾ thanks ಹೇಳಬೇಕು. ಯಾಕಂತಂದ್ರೆ ಇವಳ್ದು ಎಫರ್ಟು ಎಷ್ಟು ನನಗೆ ಕಾಣ್ತಾ ಇದೆ ಅಂತಂದ್ರೆ, ಇವಳು ಈಗ ನನ್ನ ಪಾಪಗೆ ಎರಡು ತಿಂಗಳು ತುಂಬಿ ಈಗ ಮೂರನೇ ತಿಂಗಳು ತುಂಬ್ತಾ ಇದೆ. ಅಷ್ಟೆಲ್ಲ ಇವಳ್ದು ಇವಳದೇ ಒಂದಷ್ಟು ವರ್ಕ್ಗಳಿರುತ್ತೆ. ನನ್ನ ಪಾಪು ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಈಗ ಕೊನೆಗೆ ನನಗೆ ರಿಲೀಸ್ ಟೈಮಲ್ಲಿ ಪ್ರಮೋಷನ್ ಆ್ಯಕ್ಟಿವಿಟೀಸ್ಗೆಲ್ಲ ಒಂದಷ್ಟು ಹೆಲ್ಪ್ ಮಾಡ್ತಾ ಇದ್ದಾಳೆ ಅವಳಕ್ಕೆ. ಅದ್ರ ಜೊತೆಗೆ ನಾನು ತುಂಬ ನೋಡಿದ್ರಲ್ಲ ಅಂತ ಇದ್ದಾರೆ, ಹೆಂಗೆ ಇಷ್ಟು ಬೇಗ ಎಲ್ಲ ರಿಕವರಿ ಆದ್ರೆ ನೀವು ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಒಂದು ಏಯ್ಟಿ ಸಿಕ್ಸ್ ಕೆ ಜಿ ಇದ್ರು ನಮ್ಮವರು. ಇಲ್ಲ, ನಮ್ಮ ಇದಕ್ಕೆ ನಾನು ರಿಕವರ್ ಆಗಲೇಬೇಕು, ಇವರೇನ ಹೀರೋ ಅಂತಂದ್ರೆ ನಾನು ಹಂಗೆ ಅನ್ಸ್ಕೊಬಾರ್ದು, ನಾನು ಮತ್ತೆ ವಾಪಸ್ ಆಗಬೇಕು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಟ್ವೆಂಟಿ ಕೆ ಜಿ ಅಲ್ಲ ಪಾಪ,
Twenty five around.
twenty five twenty five K G loss ಮಾಡಿದ್ದಾರೆ. ನಂಗೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಅಂದ್ರೆ ನೋಡಿ ಇದ್ರಂತ ಏನು ಅನ್ಹೆಲ್ದಿಯಾಗಿ ಊಟ ಗೀಟ ಎಲ್ಲ ಬಿಟ್ಟು ಅಂತಲ್ಲ, ನೀಟಾಗಿ ಹೆಲ್ದಿ ವೇಲಿ ತಿನ್ನೋದು ಬೇಕಾಗಿರೋದನ್ನೇ ನೀಟಾಗಿ ತಿನ್ಕೊಂಡು.
ಹೌದು. ಆಮೇಲೆ ಎಷ್ಟೊಂದ್ ಜನ ಕೇಳ್ತಾರೆ, ನೀವು ಬ್ರೆಸ್ಟ್ ಫೀಡಿಂಗ್ ಮಾಡ್ತಿಲ್ವಾ, ಎಲ್ಲಾ ಕಡೆ ಓಡಾಡ್ತಿದ್ದೀರಾ.
ಹ್ಮ್
ಇದೇ ಇದು ಏನಂತಾರೆ, ಪ್ರೆಗ್ನೆನ್ಸಿ ಮತ್ತೆ ಪೋಸ್ಟ್ ಪಾರ್ಟಮ್ ಎರಡೂ ಒಂದು ಕಾಯಿಲೆ ಅಲ್ಲ, ಅದೊಂದು ಪ್ರೋಸೆಸ್.
ಹ್ಮ್
ಸೊ ಅದನ್ನ ಎಂಜಾಯ್ ಮಾಡ್ಕೊಂಡು ಅದು ಅದಕ್ಕೆ ಆದಂತ ಒಂದು ಪ್ರೋಸೆಸ್ ಅಲ್ಲಿ ಆರಾಮಾಗಿ ಮಾಡ್ಕೊಂಡು ಎಲ್ಲಾನು ಮಾಡ್ಕೊಂಡು ಆರಾಮಾಗಿದ್ದೀನಿ.
ಸೊ ಬಟ್ ನನಗೆ ಇದ್ರಲ್ಲಿ ಅಂದ್ರೆ ನಾನು ಏನು thanks ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಷ್ಟಿಟ್ಕೊಂಡು ನನ್ನ ಹೆಂಡತಿಯಾಗಿ ನನಗೆ ಎಷ್ಟು ಸಪೋರ್ಟ್ ಕೊಡಬೇಕು ಅಷ್ಟೆಲ್ಲ ಸಪೋರ್ಟ್ ಕೊಟ್ಕೊಂಡು ಆ ಆ್ಯಕ್ಟಿವಿಟೀಸ್ಗೆ, ಪ್ರಮೋಷನ್ ಆ್ಯಕ್ಟಿವಿಟೀಸ್ಗೆ ಎಲ್ಲದಕ್ಕೂ ಬೆಂಬಲ ಕೊಡ್ತಾ ಇದ್ದಾಳೆ. ಸೊ ನೀನು ಆವಾಗ ಕೇಳಿದ್ದ ಕ್ವಶನ್ಗೆ ಎಸ್ ಅಫ್ಕೋರ್ಸ್ ನಾನು ಅವಾಗ ತಗೊಂಡಿದ್ದ ಡಿಸಿಷನ್ ಎಷ್ಟು ತುಂಬ ಒಳ್ಳೇದಾಯಿತು ಅಂತಂದರೆ, ಈಗ ಅದೇ ಬೇರೆಯವ್ರನ್ನ ಹಾಕೊಂಡ್ಬಿಟ್ಟು ನಾನು ಸಿನಿಮಾ ಮಾಡಿಬಿಟ್ಟು <laughs> ಈಗೆಲ್ಲ ಸಪೋರ್ಟ್ ಸಿಕ್ಕಿತ್ತ ಒಂದು, ಮತ್ತೆ ಇವಳು ಮನೇಲೆ ಕುತ್ಕೊಂಡ್ಬಿಟ್ಟು ಅಯ್ಯೋ ಅದೇನು ಯಾವ ಥರ ಸೀನ್ ಇರುತ್ತೋ ಹೆಂಗಿರುತ್ತೋ ಅಂತ ಹೇಳಿ ಇಮ್ಯಾಜಿನೇಷನ್ ದಿನ ಮನೆಗೆ ಬಂದಾಗ ಟಾರ್ಚರ್ಗಳಾಗ್ಬಿಟ್ಟಿರ್ತಿತ್ತು ನನಗೆ.
ಹೀರೋಯಿನ್ ಆಗಿ ಹೀರೋಯಿನ್ ಆಗಿ ಆಕ್ಟ್ ಮಾಡಿದಾಗ್ಲೂ ಅದೆಲ್ಲ ಇತ್ತು. ಏನು ಸೀನ್ ಬರ್ದಿರೋದ್ ಹೆಂಗ್ ಗೊತ್ತಾ ಬರ್ತಿದಾರೆ.
ಸಿನಿಮಾ ತುಂಬಾನೇ ಚೆನ್ನಾಗಿ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ತುಂಬಾ ಜನ ಹೇಳಿದಾರೆ ಆಲ್ರೆಡಿ. ಐದು ಸಾಂಗ್ ಇದೆ, ಐದು ಸಾಂಗ್ನು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಅದನ್ನು ಒಂದಷ್ಟು ಜನ ಎಲ್ಲ ಹೇಳಿದ್ರೆ, ಬಟ್ ನೀವುಗಳು ಹೇಳ್ಬೇಕು, ಥಿಯೇಟರ್ ಬಂದಾಗ ನೀವು ನೋಡಿ ಹೇಳ್ಬೇಕು ನಿಮ್ಗೆ ಹೇಗೆ ಅನಿಸ್ತು ಅಂತ ಅಂದ್ಬಿಟ್ಟು.
ಹೌದು,
ಇನ್ನೇನು ಸಾಂಗ್ಗಳು ನೆಕ್ಸ್ಟ್ ವೀಕಲ್ಲಿ ಎಲ್ಲ ಆಡಿಯೋ ಲಾಂಚ್ ಎಲ್ಲ ಆದ್ಮೇಲೆ.
most of the song lyrics ನ ಪ್ರತೀಕ್ ಅವ್ರು ಬರ್ತಿದ್ದಾರೆ.
ಹ್ಮ್
ಅಲ್ಲೆಲ್ಲೋ ಒಂದು ಅಳಿಲು ಸೇವೆ ತರ ನಾನು ಒಂದೆರಡು ಲೈನ್ ಹಂಗೆ ಬಿಟ್ಟಿದ್ದೀನಿ ಅಷ್ಟೇ. ಆಮ್, ಹೆಂಗೆ ಅಂತಂದ್ರೆ ಆ, ಪ್ರತೀಕ್ ನನಗೆ ಈಗ ಸಪೋರ್ಟ್ ಏನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಥವಾ what ever, ಒಬ್ಬ ಮನುಷ್ಯ ಈಗ ನನ್ನ ತಗೊಂಡ್ರೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಅನ್ಕೊಂಡಿರ್ತೀವಿ, ಏನೋ ನಾನು ಡಾಕ್ಟರ್ ಆಗ್ತೀನಿ, ನಾನು ಇಂಜಿನಿಯರಿಂಗ್ ಆಗ್ತೀನಿ, ಆ ತರ ಅಂತೆಲ್ಲ.
ಹ್ಮ್ ಇಂಜಿನಿಯರಿಂಗ್ ಅಲ್ಲ, ಇಂಜಿನಿಯರ್ ಇಂಜಿನಿಯರಿಂಗ್ ಆಗ್ತೀನಿ ಅಂತ
ಯಾವಾಗ್ಲೂ ಹಿಂಗೆ ಸರಿ ಮಾಡೋದ್ರಲ್ಲೇ
ಇಂಜಿನಿಯರಿಂಗ್ ಆಗ್ತೀನಿ. ಆಮೇಲೆ ಏನದು ಚಾರ್ಜರ್,
ಚಾರ್ಜಿಂಗ್.
ಫೋನಲ್ಲಿ ಚಾರ್ಜರ್ ಇದೆಯಾ ಅಂತ.
ಓಕೆ, ಸೊ ಈ ಪಾಪ ಅದೊಂದು ಲಾಲಿ ಏನೋ ಒಂದ್ ಫೀಲಲ್ಲಿ ಹೇಳಕ್ ಬಂದಿರ್ತಾರ ಹೆಂಡ್ತಿರೋ, ಯಾವಾಗೋ ಒಂದ್ಸಲ ಹೇಳ್ತಾರ, ಅದನ್ನೆಲ್ಲ ಕೇಳಿಸ್ಕೊಬೇಕು.
ಸರಿ, ಓಕೆ.
ಸೊ ಏನಂತಂದ್ರೆ ಸ್ಪೆಷಲ್ ಆಗಿ ಆ, ಆ, ಆ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾರೆ ಗೊತ್ತಾ. ಈಗ ನಾನ್ ಸಿನಿಮಾನೇ ಮಾಡ್ಬೇಕು, ಇದು ಏನೋ ಇವಾಗ ಬಂದಿರೋದು ಅಂತ ಅಂದಿದ್ರೆ ನಾನು ಏನೋ ಇವಾಗ ಅನ್ಸಿರುತ್ತೆ ಬಿಡು ಅಂತ ಅನ್ಕೊಂತಿದ್ದೆ. But from the scratch Prateek ಅವ್ರಿಗೆ ಸಿನಿಮಾ ಮಾಡ್ಬೇಕು, ಆಮ್, ಆ, ಅದರದ್ದು ಎಲ್ಲಾನು ಎಲ್ಲಾದ್ರ ಬಗ್ಗೆನೂ ಏನಂತಾರೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಸೊ ಆಸ್ ಎ ವೈಫ್ ನನ್ನ ರೆಸ್ಪಾನ್ಸಿಬಿಲಿಟಿ ಅನ್ಕೊಂತೀನಿ ಸಪೋರ್ಟ್ ಮಾಡೋದು.
ಯಾಕಂದ್ರೆ ಒಂದು ವಿಷಯ ಹೇಳ್ತೇನೆ, ಮೊನ್ನೆ ಯಾರೋ ಫೋನ್ ಮಾಡ್ಬಿಟ್ಟು, ಯಾರೋ ದೊಡ್ಡವರೇ ಇಂಡಸ್ಟ್ರಿ ಅವರೇ, ಏನಯ್ಯ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಹೆಸರು ಮಾಡಿದ್ಯಾ, ಎಲ್ಲಾನು ಇದೆ, ಅದರಲ್ಲೇ ಮಾಡಿ ಮಾಡಿ ಅದರಲ್ಲೇ ಮುಂದುವರಿಯೋದು ಬಿಟ್ಬಿಟ್ಟು ಏನು ನಿಂಗೆ ಸಿನಿಮಾ ಎಲ್ಲ ಬೇಕು, ಸುಮ್ಮನೆ ಏನೋ ಟೈಮ್ ವೇಸ್ಟು, ದುಡ್ಡೆಲ್ಲ ವೇಸ್ಟು, ಹಾಗೆ ಹೇಗೆ ಅಂತ ಅಂದ್ಬಿಟ್ಟು. ಈಗ ಬಟ್ ನಾನು ಒಂದು ಹೇಳ್ಬೇಕು ಅಂತಂದರೆ, ಈಗ ಒಂದು ಟೈಲರಿಂಗ್ ಕಲ್ತಿರ್ತೀವಿ, ಯಾರೋ ಒಬ್ರು ಟೈಲರ್ ಬಂದ್ಬಿಟ್ಟು ಏನು ನೀನು ಟೈಲರಿಂಗ್ ಮಾಡ್ತಾ ಇದೀಯಾ, ಬೇರೆ ವಿಷಯ ಬೇರೆ ಕೆಲಸಗಳು ಮಾಡೋ ಅಂತಂದ್ರೆ ಅದು ಹೆಂಗಿರುತ್ತೆ? ನಾನು ಓದ್ಕೊ ಬಂದಿರೋದೇ ನಾನು ಸಿನಿಮಾ, ಸಿನಿಮಾಟೋಗ್ರಫಿ ಅಂಥ ವಿಷಯಗಳನ್ನ ಓದ್ಕೊಂಡು ವಿ ಎಫ್ ಎಕ್ಸ್ ಎಲ್ಲ ಮಾಡ್ಕೊಂಡು ಅದರೊಳಗೆ ನಾನು ಹದಿನಾಲ್ಕು ವರ್ಷದಿಂದ ಈಜಾಡ್ತಾ ಇದ್ದೀನಿ. ನನಗೆ ಬಂದ್ಬಿಟ್ಟು ನೀನು ಮಾಡಬೇಡ ಬೇರೆ ಏನೋ ಮಾಡು ಅಂತಂದ್ರೆ ಅಫ್ಕೋರ್ಸ್ ನನಗೆ ಸೋಷಿಯಲ್ ಮೀಡಿಯಾ ಒಂದು ನೇಮ್ ಕೊಟ್ಟಿದೆ, ಒಂದು ರೆಕಗ್ನೈಸ್
ಇಲ್ಲ, ಅದು ಏನಾಗತ್ತೆ ಅಂದ್ರೆ ಆ, ನಾವು ನಾವಿಬ್ರು ಬೇರೆ ಬೇರೆ ಪಾತಲ್ಲಿ ಬೇರೆ ಬೇರೆ ಪ್ರೊಫೆಷನಲ್ ಇದ್ದವ್ರು. ಅಂದ್ರೆ ಇವರು ಸಿನಿಮಾ ಇಂಡಸ್ಟ್ರಿಲೇ ಇದ್ದು ಅ- ಅಲ್ಲೇ ಕೆಲಸ ಮಾಡ್ತಿದ್ರು. ನಾವ್ ಯಾವಾಗ ಸೋಷಿಯಲ್ ಮೀಡಿಯಾಗ್ ಬಂದ್ವಿ, ಅದು ಸೋಷಿಯಲ್ ಮೀಡಿಯಾದೇ ಮೇನ್ ನಮ್ಮ ಪ್ಲಾಟ್ಫಾರ್ಮ್ ಅನ್ನೋ ತರ ರೆಕಗ್ನೈಸ್ ಆಗ್ತಾ ಬಂತು.
ರೆಕಗ್ನೈಸ್ ಅದ್ರಲ್ಲಿ ತಪ್ಪಿಲ್ಲ. ಯಾಕಂದ್ರೆ ಫಸ್ಟ್ ನಾನು ಜನಕ್ಕೆ ಪರಿಚಯ ಆಗಿದ್ದೆ ಸೋಷಿಯಲ್ ಮೀಡಿಯಲ್ಲಿ.
ಹೌದೌದು.
ಅಫ್ಕೋರ್ಸ್
ಅಂದ್ರೆ ಇನ್ನೊಂದು ತುಂಬಾ thanks ಹೇಳ್ಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರೆ ನಮ್ ಜನರಿಗೆ, ಜನಗಳಿಗೆ. ಯಾಕಂತಂದ್ರೆ ಸುಮ್ನೆ ಇರಿ ಏನ
ಜನರೇ ಜನರೇ ಯಾಕೆ ಜನರೇ,
ಆ, ನಾವು ಫಸ್ಟ್ ಫಸ್ಟ್ಲಿ thanks ಹೇಳ್ಬೇಕು ಆ, ನಮ್ಮೆಲ್ಲ ಆಡಿಯನ್ಸ್ಗೆ. ಏನಂತ ಅಂತಾರೆ, ಎಲ್ಲೇ ಸಿಕ್ಕಿದ್ರು ಆ ಒಂದು ಕಾನ್ಸ್ಟೆಂಟ್ ಆಗಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ತುಂಬಾ thanks.
ಒಂದಂತೂ ನಾವು ನಮ್ಮ ಟೀಮಿಂದ ತುಂಬಾ ಒಂದು ಸ್ಟ್ರಾಂಗ್ಲಿ ಹೇಳ್ತೀವಿ, ಯಾವ ಸಿನಿಮಾಗೂ ಕಮ್ಮಿ ಇಲ್ಲ ನಮ್ಮ ಸಿನಿಮಾ, ಯಾವ ಲ್ಯಾಂಗ್ವೇಜ್ಗೂ ಕಮ್ಮಿ ಇಲ್ಲ. ಒಳ್ಳೆ ಕತೆ, ಒಳ್ಳೆ ಗ್ರಿಪ್ಪಲ್ಲಿ, ಒಳ್ಳೆ ಕ್ಲೈಮ್ಯಾಕ್ಸಲ್ಲಿ, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನಮ್ದಾಗಿರುತ್ತೆ. ಒಳ್ಳೆ ಲವ್ ಡ್ರಾಮಾ, ಒಳ್ಳೆ ಲವ್ ಫೀಲ್ನ ನೀವು ಮನೆಗೆ ತಗೊಂಡೋಗಿ ಒಂದು ಐದಾರು ದಿನ ನಿಮ್ಮ ಮನಸ್ಸೊಳಗೆ ಹೊಕ್ಕೊಳ್ಳೋಂಥ ಒಂದು ಸಿನಿಮಾ ನಮ್ದಾಗಿರುತ್ತೆ ಅನ್ನೋದು ನಾವು
ನಾವು ಸಿನಿಮಾ ಬಗ್ಗೆ ಮಾತಾಡ್ಬೇಕಾದ್ರೆ ಯಾರು ಬೇ ಬೇರೆಯವ್ರ ಹತ್ರ ಅವ್ರಿಗೆ ಅನ್ಸ್ಬೋದು, ಏನ್ ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿ ನನಗೆ
ಏನೋ ಅಷ್ಟೊಂದೆಲ್ಲ ಬಿಲ್ಡಪ್ ಹಾಕಂತಾರೆ ಹೆಂಗೆ ಹೆಂಗೆ ಅಂತ ಅನ್ಸುತ್ತೆ.
ಇಲ್ಲ, ಯಾಕೆ ಅಂತಂದ್ರೆ ಸಿನಿಮಾ ಮಾಡೋದಲ್ಲ ಅದು ಆಗೋದು ಅಂತ ದೊಡ್ಡವ್ರು ಹೇಳಿರೋದನ್ನ ನಾನು ಕೇಳಿದೀನಿ.
ಅನ್ಸುತ್ತೆ, ಹಾಂ, ನೇಚರ್ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾರಲ್ಲ.
ಹಾ, ಧ್ರುವ ತಾರೆ ಅದಾಗದೇ ಆಗಿರೋ ಅಂತದ್ದು.
ಹ್ಮ್
ಆ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸ್ಪೆಷಲಿ ಪ್ರತೀಕ್ ಅವರ ಹಾರ್ಡ್ ವರ್ಕ್ ಆಗಿರ್ಬೋದು, ಅಥವಾ ಅಂದ್ರೆ ಎಲ್ಲಾ.
ನಮ್ಮ ಟೀಮ್ ಎಲ್ಲ ಸಪೋರ್ಟ್, ಎಲ್ಲರೂ ಇಲ್ಲೇ ಇದ್ದಾರೆ, ನಮ್ದು ಎಲ್ಲ Team support.
ಹೌದೌದು.